ಅಮೆರಿಕಾದಲ್ಲಿ ಶುರುವಾಯ್ತಾ ಕ್ರಿಪ್ಟೋ ಕ್ರಾಂತಿ? ಟ್ರಂಪ್ ಸ್ಟೇಬಲ್ ಕಾಯಿನ್ ಕಾಯ್ದೆಯಲ್ಲೇನಿದೆ? ಚುನಾವಣಾ ಪೂರ್ವ ವಾಗ್ದಾನ ಈಡೇರಿಸಿದ ಟ್ರಂಪ್. ಅಮೆರಿಕನ್ನರಿಗೆ ದಿನ ಬೆಳಗಾದರೆ ಸಾಕು, ಅಧ್ಯಕ್ಷ Donald Trump ಅವರಿಂದ ಅಚ್ಚರಿಯೊಂದು ಕಾದಿರುತ್ತದೆ. ಅಮೆರಿಕ ಫಸ್ಟ್ ನೀತಿಯನ್ನ ಅನುಸರಿಸಿರುವ ಟ್ರಂಪ್ ಅಮೆರಿಕನ್ನರಿಗೆ ಏನು ಬೇಕೋ ಅದನ್ನು ಕೊಡಲು ಸಿದ್ಧ ಎಂಬ ಭರವಸೆಯೊಂದಿಗೆ ದಿನ ಆರಂಭಿಸುತ್ತಾರೆ. ಅದರಂತೆ ಯುಎಸ್ ಡಾಲರ್ ಬೆಲೆಯ ಕ್ರಿಪ್ಟೋ ಕರೆನ್ಸಿಗಳಿಗೆ ನಿಯಂತ್ರಕ ಆಡಳಿತವನ್ನ ರಚಿಸುವ ಕಾನೂನಿಗೆ Donald Trump ಇದೀಗ ಸಹಿ ಹಾಕಿದ್ದಾರೆ. ಜೀನಿಯಸ್ ಕಾಯ್ದೆ ಎಂದು ಕರೆಯಲ್ಪಡುವ ಮಸೂದೆಯನ್ನ 308 ಪರ, 122 ವಿರೋಧ ಮತಗಳಿಂದ ಅಂಗೀಕರಿಸಲಾಗಿದೆ. ಈ ಮಸೂದೆ ಸುಮಾರು ಅರ್ಧದಷ್ಟು ಡೆಮೊಕ್ರೆಟಿಕ್ ಸದಸ್ಯರು ಮತ್ತು ಹೆಚ್ಚಿನ ರಿಪಬ್ಲಿಕನ್ನರಿಂದ ಬೆಂಬಲವನ್ನ ಪಡೆದುಕೊಂಡಿರುವುದು ಗಮನಿಸಬೇಕಾದ ಸಂಗತಿಯಾಗಿದೆ. ಅಮೆರಿಕಾದಲ್ಲಿ ಕ್ರಿಪ್ಟೋ ಕರೆನ್ಸಿ ಒಪ್ಪಂದ ಜಾರಿಯ ಬಗ್ಗೆ ಸಾಕಷ್ಟು ಚರ್ಚೆಯಾಗುತ್ತಿದೆ. ಇಂಥದ್ದೊಂದು ನಿಯಂತ್ರಕ ಚೌಕಟ್ಟಿಗೆ ದೀರ್ಘಕಾಲ ಲಾಬಿ ಮಾಡಿದ್ದ ಕ್ರಿಪ್ಟೋ ಬೆಂಬಲಿಗರಿಗೆ ಈ ಕಾನೂನು ಒಂದು ದೊಡ್ಡ ಗೆಲುವು ಎಂದು ಪರಿಗಣಿಸಲಾಗಿದೆ. ಸ್ಟೇಬಲ್ ಕಾಯಿನ್ಗಳಿಗೆ ಕಠಿಣ ನಿಯಮ, ಭಾರೀ ಮಾರುಕಟ್ಟೆ ಬೆಳವಣಿಗೆಯ ನಿರೀಕ್ಷೆ. ಇನ್ನು ಮುಂದೆ ಸ್ಟೇಬಲ್ ಕಾಯಿನ್ಗಳು ಡಾಲರ್ ಅಥವಾ ಅಲ್ಪಾವಧಿಯ ಸರ್ಕಾರಿ ಬಾಂಡ್ಗಳಂತಹ ನೈಜ ಆಸ್ತಿಗಳಿಂದ ಬೆಂಬಲಿತವಾಗಿರಬೇಕು. ಪ್ರತಿ ತಿಂಗಳು ಮೀಸಲು ನಿಧಿಯ ವಿವರವನ್ನ ಸಾರ್ವಜನಿಕವಾಗಿ ಬಹಿರಂಗಪಡಿಸುವುದು ಕಡ್ಡಾಯ. ಈ ಕಾನೂನಿಂದಾಗಿ ಸ್ಟೇಬಲ್ ಕಾಯಿನ್ ಮಾರುಕಟ್ಟೆಯು 2028ರ ವೇಳೆಗೆ ಪ್ರಸ್ತುತ 260 ಶತಕೋಟಿ ಅಮೆರಿಕನ್ ಡಾಲರ್ನಿಂದ 2 ಟ್ರಿಲಿಯನ್ ಅಮೆರಿಕನ್ ಡಾಲರ್ಗೆ ಬೆಳೆಯುವ ಸಾಧ್ಯತೆ ಇದೆ ಎಂದು ಅಂದಾಜಿಸಲಾಗಿದೆ. ಅಮೆರಿಕವನ್ನ ಜಗತ್ತಿನ ಕ್ರಿಪ್ಟೋ ರಾಜಧಾನಿ ಮಾಡುತ್ತೇನೆ ಎಂಬ ತಮ್ಮ ಚುನಾವಣಾ ಭರವಸೆಯನ್ನ ಇದೀಗ Donald Trump ಈಡೇರಿಸಿದ್ದಾರೆ. ಕ್ರಿಪ್ಟೋ ಉದ್ಯಮವು ಅವರ ಪ್ರಚಾರಕ್ಕೆ ಸುಮಾರು 245 ಮಿಲಿಯನ್ ಅಮೆರಿಕನ್ ಡಾಲರ್ಗಿಂತಲೂ ಹೆಚ್ಚು ದೇಣಿಗೆ ನೀಡಿತ್ತು. ಹೀಗಾಗಿ ಟ್ರಂಪ್ ಅವರು ಸ್ಟೇಬಲ್ ಕಾಯಿನ್ ಕಾಯ್ದೆಗೆ ಸಹಿ ಮಾಡುವ ಮೂಲಕ ಕ್ರಿಪ್ಟೋ ಉದ್ಯಮದಾರರಿಗೆ ನೆರವಾಗಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಸ್ವತಃ Donald Trump ಮತ್ತವರ ಕುಟುಂಬ ಕ್ರಿಪ್ಟೋ ಕರೆನ್ಸಿ ಉದ್ಯಮದಲ್ಲಿರುವುದು ಕೂಡ ಈ ವ್ಯಾಖ್ಯಾನಗಳಿಗೆ ಬಲ ತುಂಬಿದೆ. ಟ್ರಂಪ್ ವಿರುದ್ಧ ಹಿತಾಸಕ್ತಿ ಸಂಘರ್ಷದ ಆರೋಪ. Donald Trump ಪರ ಬ್ಯಾಟ್ ಬೀಸಿದ ಶ್ವೇತಭವನ. ಜೀನಿಯಸ್ ಕಾಯ್ದೆಯನ್ನ Donald Trump ತಮ್ಮ ಕೌಟುಂಬಿಕ ವ್ಯವಹಾರಗಳನ್ನ ಗಮನದಲ್ಲಿಟ್ಟುಕೊಂಡು ಜಾರಿಗೆ ತಂದಿದ್ದಾರೆ ಎಂದು ವಿರೋಧಿಗಳು ಆರೋಪಿಸಿದ್ದಾರೆ.
ಟ್ರಂಪ್ ಮತ್ತು ಅವರ ಕುಟುಂಬವು ಸ್ವಂತ ಕ್ರಿಪ್ಟೋ ಯೋಜನೆಗಳನ್ನ ಹೊಂದಿರುವುದರಿಂದ ವೈಯಕ್ತಿಕ ಲಾಭಕ್ಕಾಗಿ ಈ ಕಾನೂನು ತಂದಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಅಲ್ಲದೆ ಈ ಕಾನೂನು ದೊಡ್ಡ ಟೆಕ್ ಕಂಪನಿಗಳು ಮತ್ತು ವಿದೇಶಿ ಸ್ಟೇಬಲ್ ಕಾಯಿನ್ ಸಂಸ್ಥೆಗಳನ್ನ ನಿರ್ಬಂಧಿಸುತ್ತದೆ ಎಂದು ಕೆಲವು ಡೆಮೊಕ್ರೆಟಿಕನ್ಗಳು ಮತ್ತು ವಿಮರ್ಶಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಆರೋಪಗಳನ್ನ ನಿರಾಕರಿಸುವ ಮೂಲಕ ಅಧ್ಯಕ್ಷ Donald Trump ಅವರ ಬೆಂಬಲಕ್ಕೆ ಧಾವಿಸಿರುವ ಶ್ವೇತಭವನ, ಅಧ್ಯಕ್ಷ Donald Trump ಅವರಿಗೆ ಯಾವುದೇ ಹಿತಾಸಕ್ತಿ ಸಂಘರ್ಷಗಳಿಲ್ಲ, ಅವರ ಸ್ವತ್ತುಗಳು ಅವರ ಮಕ್ಕಳು ನಿರ್ವಹಿಸುವ ಟ್ರಸ್ಟ್ನಲ್ಲಿದೆ ಎಂದು ಸ್ಪಷ್ಟಪಡಿಸಿದೆ. ಒಟ್ಟಿನಲ್ಲಿ ಕ್ರಿಪ್ಟೋ ಕರೆನ್ಸಿಗೆ ಸಂಬಂಧಿಸಿದಂತೆ ಅಮೆರಿಕಾದಲ್ಲಿ ವಿನೂತನ ಪ್ರಯತ್ನವೊಂದು ಆರಂಭವಾಗಿದ್ದು, ಇದು Donald Trump ಅವರು ಪ್ರತಿಪಾದಿಸುವಂತೆ ಅಮೆರಿಕಾದ ಆರ್ಥಿಕತೆ ವೃದ್ಧಿಸುವಲ್ಲಿ ಸಹಾಯ ಮಾಡಲಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ.